ಇಂದು ವಿಜಯಪುರದ ಜಿಲ್ಲಾ ಕಾಂಗ್ರೆಸ್ ಕಛೇರಿಯಲಿ ಜಿಲ್ಲಾ ಎಸ್ಸಿ ಘಟಕದ ಪದಾಧಿಕಾರಿಗಳ ಮಹತ್ವದ ಸಂಘಟನಾ ಸಭೆ ನಡೆಯಿತು. ಈ ಸಭೆಯ ನೇತೃತ್ವವನ್ನು ಜಿಲ್ಲಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಲೂಣಿ ರವರು ಮತ್ತು ರಮೇಶ್ ಗುಬ್ಬೇವಾಡ ರವರು ವಹಿಸಿದರು. ಸಭೆಯಲ್ಲಿ ಜಿಲ್ಲೆಯ ಎಲ್ಲ ಮತಕ್ಷೇತ್ರದ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತಿ ಇದು ತಮ್ಮ ಅಭಿಪ್ರಾಯ ಮತ್ತು ಸಮಸ್ಯೆಗಳ ಬಗ್ಗೆ ಹೇಳಿದರು. ಜಿಲ್ಲಾಧ್ಯಕ್ಷರು ಮಾತನಾಡಿ KPCC ನೀಡಿರುವ ಕಠಿಣ ನಿರ್ದೇಶನಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿ ಹೇಳಿದರು. ಶ್ರೀ ಮಲ್ಲಿಕಾರ್ಜುನ್ ಲೋನಿ ಜಿಲ್ಲಾಧ್ಯಕ್ಷರು ಕಾಂಗ್ರೆಸ್, ರಮೇಶ್ ಗುಬ್ಬೆವಾಡ ಜಿಲ್ಲಾಧ್ಯಕ್ಷರು ಪರಿಶಿಷ್ಟ ಜಾತಿ ಸಿದ್ದು ತೋಟದ ದುರ್ಗಪ್ಪ ಸಂಕದ್ ರಾಘವೇಂದ್ರ ವಡ್ಡೋಡಗಿ ಯುವರಾಜ್ ಲಕ್ಷ್ಮಣ ಭಜಂತ್ರಿ ರಾಜು ಭಜಂತ್ರಿ ಬಾಬು ಗುಡಿಮಿ ವಸಂತ ಹೊನ್ನಮುಡಿ ಶ್ರೀಕಾಂತ್ ಚಲವಾದಿ ಕೃಷ್ಣ ಲಮಾಣಿ ಮಾದೇವ ಬನಸೋಡೆ ಪರಶುರಾಮ್ ಜಮಖಂಡಿ ಬಸವರಾಜ ಕುಬಕಡ್ಡಿ ವಿಟ್ಟಲ್ ಸಂಧಿ ಮನೆ ಸಂಜು ಚವಾನ್ ಭಾರತಿ ಪ್ರಿಯಾಂಕ ಸತೀಶ್ ಹೊಸ್ಮನಿ. ವರದಿ ರಾಜು ಭಜಂತ್ರಿ.
ಇದ್ರ ಜೊತೆ ಜೊತೆಗೆ ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಇದೇ ಡಿಸೆಂಬರ್ ತಿಂಗಳಲ್ಲಿ ಬರುವ ಸಂಭವ ಅದ. ಆ ಚುನಾವಣೆಯಲ್ಲಿ ಸಹ ನಾವೆಲ್ಲ ಸಂಘಟಿತರಾಗಿ ಪಕ್ಷವನ್ನು ಕಟ್ಟಬೇಕಾಗಿತ್ತಪ್ಪ. ನಮ್ಮ ಪಾರ್ಟಿ ಹೆಂಗಿತ್ತಪ್ಪ ಅಂದ್ರೆ, ಚುನಾವಣೆ ಬಂದಾಗ ಮಾತ್ರ ಕಾರ್ಯಕರ್ತರು ಗುರುತಿಸಿದ ಪಾರ್ಟಿ ಆಫೀಸ್ನಾಗ ಮೀಟಿಂಗ್ ಕರೀತೀವಿ. ಚುನಾವಣೆ ಡಿಕ್ಲೇರ್ ಆಗೋ ತನಕ ಪಾರ್ಟಿ ಆಫೀಸ್ ಯಾರು ಬರಂಗಿಲ್ಲ. ಈ ಸಿಸ್ಟಮ್ ಚೇಂಜ್ ಮಾಡೋದು, ನಿಮ್ಮನ್ನೆಲ್ಲ ಪರಿಚಯ ಮಾಡಿಕೊಂಡು ನಾನು ಸಹ ಆಗಸ್ಟ್ 16ನೇ ತಾರೀಕಿನಿಂದ ಎಲ್ಲ ಬ್ಲಾಕ್ ನಮ್ಮ ಜಿಲ್ಲೆ ಒಳಗೆ ತಾಲೂಕಾ ಅಧ್ಯಕ್ಷರು ಈ ಒಂದು ಸಭೆಗೆ ಜಿಲ್ಲಾ ಅಧ್ಯಕ್ಷರಾದ ಶ್ರೀಯುತ ರಮೇಶ್ ಗುಬ್ಬೇವಾಡ್ರವರೇ, ಇಲ್ಲಿರ್ತಕ್ಕಂಥ ಎಲ್ಲ ತಾಲೂಕು ಘಟಕದ ಅಧ್ಯಕ್ಷರೇ, ಜಿಲ್ಲಾ ಘಟಕಗಳ ಜಿಲ್ಲಾ ಸಮಿತಿ ಹಾಗೂ ಬ್ಲಾಕ್ ಸಮಿತಿಗಳ ಕಾರ್ಯಕರ್ತರನ್ನ ಮತ್ತು ಮುಖಂಡರನ್ನ ಕರೆದು ನಿಮ್ಮನ್ನೆಲ್ಲ ಮಾತನಾಡಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ವಾರದ ಮಟ್ಟಿಗೆ ಈ ಒಂದು ಸರಣಿ ಸಭೆಗಳನ್ನ ಹಾಕೊಂಡಿದ್ದೀವಿ. ಇದರ ಉದ್ದೇಶ ಪ್ರಾಸ್ತಾವಿಕವಾಗಿ ಪಾಪ ಮಹಾದೇವ್ ಅವರು ಹೇಳಿದ್ರು. ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಜುಲೈ ತಿಂಗಳಲ್ಲಿ ಒಂದು ಎರಡು ಸಭೆಗಳನ್ನ ಮಾಡಿದ್ರು. ಒಂದು ರಾಜ್ಯ ಮಟ್ಟದ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರ ಸಭೆ ಮಾಡಿದ್ರು. ಎರಡನೇದು ಅದರ ಮೂಲ ಕಾರಣೀಕರ್ತರು ಕಾರ್ಯಕರ್ತರು, ಅವರನ್ನು ಗುರುತಿಸಿ ಪಕ್ಷವನ್ನು ಬಲಿಷ್ಠವಾಗಿ ಕಟ್ಟೋಣ ಅಂತಕ್ಕಂಥ ಉದ್ದೇಶದಿಂದ ಅವೆಲ್ಲ ಪಕ್ಷ ಬಲಪಡಿಸಬೇಕಾಗೈತಿ. ಯಾರು ಆಕ್ಟಿವ್ ಅದಾರ ಅವ್ರನ್ನ ಮುಂದುವರಿಸ್ರಿ, ಯಾರು ಇನ್ ಆಕ್ಟಿವ್ ಅದಾರ ಅವ್ರನ್ನೆಲ್ಲ ಕೈ ಬಿಟ್ಟು ನೀವು ಜಿಲ್ಲಾ ಘಟಕಗಳಾಗಿರ್ಬೋದು, ಮುಂಚೂಣಿ ಘಟಕಗಳಾಗಿರ್ಬೋದು, ಇವೆಲ್ಲ ನಿಮ್ಮ.
ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನ ಸೂಕ್ತವಾಗಿ ನಮ್ಗೆ ಕೊಟ್ಟರು.
ಅದಕ್ಕೆ ಇನ್ನ DK Shivakumar ಸಾಹೇಬ್ರ ಬಗ್ಗೆ ಒಂದೇ ಮಾತು ಹೇಳಬೇಕಪ್ಪ ಅಂದ್ರೆ, 2 ವರ್ಷಗಳ ಹಿಂದೆ, 2ರಿಂದ 2.5 ವರ್ಷಗಳ ಹಿಂದೆ DK Shivakumar ಸಾಹೇಬ್ರನ್ನ ನಾವು ನೋಡ್ತೇವೆ, ಎಷ್ಟು ಕ್ರಿಯಾಶೀಲವಾಗಿ. ಅದಕ್ಕಿಂತ ಮೊದಲು ಅಧ್ಯಕ್ಷರಿದ್ದಾಗ ಪಕ್ಷ ಯಾವ ರೀತಿ ಒಂದು ರೀತಿ ನಿಷ್ಕ್ರಿಯವಾಗಿತ್ತು. ಆದ್ರೆ ಒಬ್ಬ ಕ್ರಿಯಾಶೀಲ ನಾಯಕ ನಿರ್ಮಾಣ ಆದ್ರೆ ಅಥವಾ ಅವನ ಕೈಯಲ್ಲಿ ಅಧಿಕಾರ ಹೋದ್ರೆ ಅಥವಾ ಜವಾಬ್ದಾರಿ.
ಶಕ್ತಿಯಾಗಿ ನಿಲ್ತಾ ಇದ್ದೇವೆ. ಮತ್ತು ಜಿಲ್ಲೆಯಲ್ಲಿ ಹಲವಾರು ನಮ್ಮ SC ಘಟಕದಿಂದ ಬಹಳ ಗಟ್ಟಿಯಾಗಿ ಕೆಲಸ ಮಾಡಿದಂಥ ಕಾರ್ಯಕರ್ತರಿದ್ದಾರೆ ಮತ್ತು ನಾಯಕರುಗಳು, ಯುವಕರಿದ್ದಾರೆ. ಅವರಿಗೆಲ್ಲ ಕೂಡ ನಾವು ನಮಗೆ ಶಕ್ತಿಯಾಗಿ ನಿಲ್ಬೇಕಾದವರು ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಶಾಸಕರು, ಸಚಿವರುಗಳು. ಇವತ್ತು ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನಪ್ಪಾ ಅಂದ್ರೆ SC ದಲಿತ ಓಟ್ಗಳು ಕಾಂಗ್ರೆಸ್ ಪಕ್ಷ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನ ಬೇರು ಮಟ್ಟದಲ್ಲಿ ಕಟ್ಟಬೇಕಪ್ಪ ಅಂದ್ರ ಬ್ಲಾಕ್ ಅಧ್ಯಕ್ಷರುಗಳ ಪಾತ್ರ ಬಹಳ ಮುಖ್ಯ ಅದ. ಯಾಕಪ್ಪ ಅಂದ್ರ ಬ್ಲಾಕ್ ಅಧ್ಯಕ್ಷರುಗಳು ತಮ್ಮ ಏನು ಬ್ಲಾಕ್ನಲ್ಲಿ ಒಂದು ಕ್ಷೇತ್ರಕ್ಕೆ 2 ಬ್ಲಾಕ್ ಬರ್ತಾವೆ. 2 ಬ್ಲಾಕ್ನಾಗ ಪ್ರತಿ ಬ್ಲಾಕ್ನಲ್ಲಿ ಕೂಡ ತಾವೇನಪ್ಪ ಅಂದ್ರೆ ಪದಾಧಿಕಾರಿಗಳು, ಉಪಾಧ್ಯಕ್ಷರನ್ನ, ಕಾರ್ಯದರ್ಶಿಗಳನ್ನ, ಸಂಘಟನಾ ಕಾರ್ಯದರ್ಶಿ, ಈ ರೀತಿಯಾಗಿ ನೀವೇನಪ್ಪ ಅಂತಂದ್ರ ಪದಾಧಿಕಾರಿಗಳನ್ನ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಶಕ್ತಿ ಹೆಚ್ಚಾಗ್ತದೆ. ಬ್ಲಾಕ್ ಅಧ್ಯಕ್ಷರ ಶಕ್ತಿ ಹೆಚ್ಚಾಯ್ತಪ್ಪ ಅಂದ್ರೆ ನಿಮ್ಮಲ್ಲಿ ನಾಯಕತ್ವದ ಗುಣ ಗುರುತಿಸ್ಲಿಕ್ಕೆ ಸಾಧ್ಯ ಆಗುತ್ತೆ.